ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರ ಅಭ್ಯಾಸದ ಮುಂದುವರಿದ ಭಾಗವನ್ನು ನೋಡುವ. ನಾವು ಬ್ಲಾಕ್ 1ರಲ್ಲಿ ಘಟಕ 4ರ ತನಕ ಈಗಾಗಲೇ ಅದರ ಪಾಯಿಂಟ್ಸ್ಗಳನ್ನು, ಅದರೊಳಗಿರುವಂಥ ವಿವರಣೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಇವತ್ತು ಘಟಕ 5ರಲ್ಲಿರುವಂತಹ ಏಕತ್ವ ಪರಮಾಧಿಕಾರದ ಸಿದ್ಧಾಂತ, ಆಮೇಲೆ ಬಹುತ್ವ ಸಿದ್ಧಾಂತ, ಅದರ ಬಗ್ಗೆ ತಿಳ್ಕೊಳ್ಳುವ. ಏಕತ್ವ ಪರಮಾಧಿಕಾರ ಸಿದ್ಧಾಂತ, ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರ ಸಿದ್ಧಾಂತ, ಅದು 10 ಅಂಕಕ್ಕೆ ಕೇಳಿದ್ದಾರೆ. ಬಹುತ್ವ ಸಿದ್ಧಾಂತವು 15 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಮೊದಲನೆಯದಾಗಿ ಆಸ್ಟಿನ್ ಏಕತ್ವ ಪರಮಾಧಿಕಾರದ ಸಿದ್ಧಾಂತ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತವನ್ನು ತಿಳಿಸಿ ಅಂತ ಕೇಳಿರ್ತಾರೆ. ಇನ್ನು ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಏಕತ್ವ ಪರಮಾಧಿಕಾರವನ್ನು ತಿಳಿಸಿ ಅಂತ ಕೇಳುವಂಥದ್ದು. ಅಂದರೆ ಆಸ್ಟಿನ್ ಅವರೇ ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ವಿವರಿಸಿರುವಂಥದ್ದು. ಅದನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ಕೂಡ ಕೇಳ್ತಾರೆ. ಆವಾಗ ನಮಗೆ ಕನ್ಫ್ಯೂಸ್ ಆಗಬಾರ್ದು. ಅದಕ್ಕೆ ಕಾರಣ ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತವೇ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಎನ್ನುವಂಥದ್ದು ನಮಗೆ ನೆನಪಲ್ಲಿ ಇರಬೇಕು. ಮೊದಲಿಗೆ ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತ ಅಂದರೆ, ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವ ಪರಮಾಧಿಕ ಸಿದ್ಧಾಂತ ಎಂದಲೂ ಕೂಡ ಕರೀತಾರೆ. ಪರಮಾಧಿಕಾರದ ಸಾಂಪ್ರದಾಯಿಕ ಸಿದ್ಧಾಂತವೆಂದು ಕೂಡ ಕರೀತಾರೆ. ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವವಾದ ಸಿದ್ಧಾಂತವೆಂದು, ಪರಮಾಧಿಕಾರದ ನ್ಯಾಯಬದ್ಧ ಸಿದ್ಧಾಂತವೆಂದು, ಪರಮಾಧಿಕಾರದ ಸಾಂಪ್ರದಾಯಿಕ ಸಿದ್ಧಾಂತ ಎಂದಲೂ ಕರೆಯುತ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಕರೀತಾರೆ. ಈಗ ಏಕತ್ವ ಪರಮಾಧಿಕ ಸಿದ್ಧಾಂತದ ವಿವರಣೆಯನ್ನು ತಿಳಿತಾ ಹೋಗುವ. ಆಸ್ಟಿನ್ ಅವರು ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಈ ರೀತಿಯಾಗಿ ವಿವರಿಸ್ತಾರೆ. ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿ, ಅರ್ಥ ಮಾಡಿಕೊಳ್ಳಿ, ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿ ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ, ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿ ಅದೇ ರೀತಿಯ ಮತ್ತೊಬ್ಬ ವಿಧೇಯ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ, ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ, ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿಯೇ ಸಮಾಜದ ಪರಮಾಧಿಕಾರಿ ಮತ್ತು ಆ ಶ್ರೇಷ್ಠ ವ್ಯಕ್ತಿಯನ್ನೊಳಗೊಂಡ ಸಮಾಜವು ಒಂದು ರಾಜಕೀಯ ಮತ್ತು ಸ್ವತಂತ್ರವಾದ ಸಮಾಜ ಎಂಬ ವಿವರಣೆಯನ್ನು ಆಸ್ಟಿನ್ ಅವರು ಕೊಡ್ತಾರೆ. ಆಸ್ಟಿನ್ ಅವರ ಪ್ರಕಾರ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಎನ್ನುವಂಥದ್ದು ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿಯೇ ಆ ಸಮಾಜದ ಪರಮಾಧಿಕಾರಿ ಮತ್ತು ಆ ಶ್ರೇಷ್ಠ ವ್ಯಕ್ತಿಯನ್ನೊಳಗೊಂಡ ಸಮಾಜವು ಒಂದು ರಾಜಕೀಯ ಮತ್ತು ಸ್ವತಂತ್ರ ಸಮಾಜ ಅಂತ ಹೇಳ್ತಾರೆ. ಅದರ ಜೊತೆಗೆ ಅದನ್ನು ವಿಶ್ಲೇಷಣೆಯನ್ನು ಮಾಡ್ತಾ ಒಬ್ಬ ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು, ಅದನ್ನು ಒಂದು ಪಾಯಿಂಟ್ಸ್ ರೀತಿಯಲ್ಲಿ ತಕ್ಕೊಳ್ತಾ ಹೋಗಿ ಸ್ನೇಹಿತರೆ.
ಒಬ್ಬ ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪರಮಾಧಿಕಾರವಿಲ್ಲದೆ ರಾಜ್ಯವನ್ನು ಕಟ್ಟುವುದು ಸಾಧ್ಯವಿಲ್ಲ. ರಾಜ್ಯವು ಪಡೆದಿರುವ ಪರಮಾಧಿಕಾರ ನಿರ್ದಿಷ್ಟವಾಗಿರಬೇಕು, ಖಚಿತವಾಗಿರಬೇಕು. ಇದು ಆಸ್ಟಿನ್ ಸಿದ್ಧಾಂತದಲ್ಲಿ ಬರುವಂತಹ ವಿಶ್ಲೇಷಣೆ. ಅದನ್ನು ನಾನು ಒಂದು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿರುವಂಥದ್ದು. ಇಲ್ಲಿ ಗೆರೆ ಹಾಕಿರುವಂಥದ್ದನ್ನೆಲ್ಲ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆಯುವಂಥದ್ದು. ಒಂದು ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪರಮಾಧಿಕಾರವಿಲ್ಲದೆ ರಾಜ್ಯವನ್ನು ಕಟ್ಟುವುದು ಸಾಧ್ಯವಿಲ್ಲ. ರಾಜ್ಯವು ಪಡೆದಿರುವ ಪರಮಾಧಿಕಾರ ನಿರ್ದಿಷ್ಟವಾಗಿರಬೇಕು, ಖಚಿತವಾಗಿರಬೇಕು. ರಾಜ್ಯದಲ್ಲಿ ಆತನ ಸರಿಸಮಾನ ಬೇರೊಬ್ಬ ವ್ಯಕ್ತಿ ಇರಬಾರದು. ನಿರಂತರವಾಗಿರಬೇಕು, ತಾತ್ಕಾಲಿಕವಾಗಿರಬಾರದು. ಪರಮಾಧಿಕಾರವನ್ನು ಪಡೆದಿರುವಂತಹ ಶ್ರೇಷ್ಠ ವ್ಯಕ್ತಿ ನೀಡುವ ಆಜ್ಞೆಗಳೇ ಕಾನೂನು. ಪರಮಾಧಿಕಾರಕ್ಕೆ ಯಾವುದೇ ವಿಧವಾದ ಶಾಸನೀಯ ಮಿತಿಗಳಿಲ್ಲ. ಪರಮಾಧಿಕಾರವು ಅವಿಭಾಜ್ಯವಾದುದು. ಆಸ್ಟಿನ್ನವರ ಪರಮಾಧಿಕಾರದಲ್ಲಿರುವಂಥ ಉತ್ತಮ ಅಂಶಗಳು ಅಂದರೆ ಅಸ್ಪಷ್ಟತೆ ಇಲ್ಲ, ಅನುಮಾನಕ್ಕೆ ಅವಕಾಶವಿಲ್ಲ, ನಿರ್ದಿಷ್ಟವೂ ನಿಖರವೂ ಆಗಿದೆ, ವಾಸ್ತವಾಂಶಗಳಿಂದ ಕೂಡಿದೆ, ಸುಲಭವಾಗಿ ಗುರುತಿಸಲು ಸಾಧ್ಯವಿದೆ, ಶಾಸನದ ತಳಹದಿಯಾಗಿದೆ, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಿರ್ಧರಿಸುವ ಅಂಶವಾಗಿದೆ. ಇವಿಷ್ಟು ಆಸ್ಟಿನ್ ಪರಮಾಧಿಕಾರದ ಉತ್ತಮ ಅಂಶಗಳು. ಅಂದರೆ ಅದು ಅಸ್ಪಷ್ಟತೆ ಇಲ್ಲ, ಅನುಮಾನ ಇಲ್ಲ, ವಾಸ್ತವಾಂಶವಾಗಿದೆ, ಸುಲಭವಾಗಿ ಗುರುತಿಸಲು ಸಾಧ್ಯವಿದೆ, ಶಾಸನದ ತಳಹದಿ, ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನಿರ್ಧರಿಸುವ ಅಂಶ. ಇವು ಆಸ್ಟಿನ್ ಪರಮಾಧಿಕಾರದ ಉತ್ತಮ ಅಂಶಗಳಲ್ಲಿ ನಾವು ಬರಿತಾ ಹೋಗುವಂಥದ್ದು. ಇವಿಷ್ಟು ಪಾಯಿಂಟ್ಸ್ ಸಿಕ್ಕಿದರೆ ಸಾಕು, ನೀವು ಆಸ್ಟಿನ್ನರ ಏಕತ್ವ ಸಿದ್ಧಾಂತವನ್ನು ಬರಿತಾ ಹೋಗ್ಬೋದು. ಇನ್ನು ಬರುವಂಥದ್ದು ಬಹುತ್ವ ಪರಮಾಧಿಕಾರ ಸಿದ್ಧಾಂತ. ಬಹುತ್ವ ಪರಮಾಧಿಕಾರ ಸಿದ್ಧಾಂತದಲ್ಲಿ ಇವಿಷ್ಟು ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಳ್ಳಿ. ಬಹುತ್ವ ಪರಮಾಧಿಕಾರ ಸಿದ್ಧಾಂತ ಎನ್ನುವಂಥದ್ದು ಪರಮಾಧಿಕಾರದಲ್ಲಿ ಬಹುತ್ವವಾಗಿರುವಂಥದ್ದು. ಆಸ್ಟಿನ್ ಪ್ರತಿಪಾದಿಸುವ ಪ್ರಭುತ್ವ ಏಕತ್ವ ಸಿದ್ಧಾಂತಕ್ಕೆ ಪ್ರತಿಕ್ರಿಯೆಯಾಗಿ ಪರಮಾಧಿಕಾರದ ಬಹುತ್ವ ಸಿದ್ಧಾಂತವು ಬಹುತ್ವವಾದ ಅಂತ ಪ್ರತಿಪಾದಿಸಿರುವಂಥದ್ದು. ಇಲ್ಲಿ ಬಹುತ್ವವಾದಿಗಳು ರಾಜ್ಯವು ಒಂದು ವಿಶೇಷ ಸಂಸ್ಥೆ ಎಂಬುದನ್ನು ನಿರಾಕರಿಸುತ್ತದೆ. ಇದು ಇತರ ಸಂಘ ಸಂಸ್ಥೆಗಳು ಆಗಿರುವಂಥದ್ದು. ಎಲ್ಲ ಗುಂಪುಗಳಿದೆ, ಅನೇಕ ಸಂಘ ಸಂಸ್ಥೆಗಳು, ಅವಿಭಾಜ್ಯವಾದುದಲ್ಲ. ಅದರಲ್ಲಿರುವಂಥ ಮುಖ್ಯಾಂಶಗಳು: ರಾಜ್ಯದ ಪರಮಾಧಿಕಾರವು ಅಪರಿಮಿತ, ಅಂದರೆ ಬಹುತ್ವ ಸಿದ್ಧಾಂತವು ಅಪರಿಮಿತ. ಬಹುತ್ವ ಸಿದ್ಧಾಂತ ಸರ್ವಶ್ರೇಷ್ಠವಾದುದಲ್ಲ. ಬಹುತ್ವ ಸಿದ್ಧಾಂತವು ಸಂವಿಧಾನಬದ್ಧವಾದುದು ಮತ್ತು ಸೀಮಿತವಾದುದು. ಬಹುತ್ವ ಸಿದ್ಧಾಂತದಲ್ಲಿ ಇತರ ಸಂಸ್ಥೆಗಳಿಗೆ ಸಮಾನವಾದುದು. ಸಾರ್ವಭೌಮಾಧಿಕಾರವು ಕೇವಲ ರಾಜ್ಯಕ್ಕೆ ಮಾತ್ರ ಸೇರಿಸಬಾರದು, ಇತರ ಸಂಘ ಸಂಸ್ಥೆಗಳಿಗೂ ಅದು ಸೇರಿರಬೇಕು. ಸಂಘ ಸಂಸ್ಥೆಗಳಲ್ಲಿ ತಮ್ಮ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ವಯಂ ಅಧಿಕಾರವಿರಬೇಕು. ಕಾನೂನುಗಳನ್ನು ರೂಪಿಸುವ ಮತ್ತು ಅವುಗಳ ಕಾರ್ಯರೂಪಕ್ಕೆ ತರುವ ಅಧಿಕಾರವು ರಾಜ್ಯಕ್ಕೆ ಮಾತ್ರ ಸೇರಿದೆ. ರಾಜ್ಯದ ಆಡಳಿತ ಪದ್ಧತಿಯು ಕೇಂದ್ರೀಕೃತವಾಗಿರದೆ ವಿಕೇಂದ್ರೀಕೃತವಾಗಿರಬೇಕು. ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಸಮಾಜ ಕಲ್ಯಾಣ ಕೆಲಸಗಳನ್ನು ಮಾಡಬೇಕು. ಇದು ಬಹುತ್ವ ಪರಮಾಧಿಕಾರ ಸಿದ್ಧಾಂತಗಳ ಮುಖ್ಯಾಂಶಗಳನ್ನು ತಿಳಿಸ್ತಾ ಇರುವಂಥದ್ದು.
ಇವಿಷ್ಟು ಏಕತ್ವ ಮತ್ತು ಬಹುತ್ವ ಸಿದ್ಧಾಂತ ಆಯಿತು. ಇನ್ನು ಇದರಲ್ಲಿ ಬರುವಂಥದ್ದು ಘಟಕ 6ರಲ್ಲಿ ಜೈವಿಕ ಸಿದ್ಧಾಂತ. ಜೈವಿಕ ಸಿದ್ಧಾಂತವು ಕೂಡ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಜೈವಿಕ ಸಿದ್ಧಾಂತ ಇಂಗ್ಲೆಂಡಿನ ಹರ್ಬರ್ಟ್ ಸ್ಪೆನ್ಸರ್ ಅವರ ಪ್ರಕಾರ ಜೈವಿಕ ಸಿದ್ಧಾಂತದ ಅವರು ಜೈವಿಕ ಸಿದ್ಧಾಂತದ ಪ್ರತಿಪಾದಕರು ಯಾರು? ಜೈವಿಕ ಸಿದ್ಧಾಂತದ ಪ್ರತಿಪಾದಕರು ಹರ್ಬರ್ಟ್ ಸ್ಪೆನ್ಸರ್. ಇಂಗ್ಲೆಂಡಿನ ಹರ್ಬರ್ಟ್ ಸ್ಪೆನ್ಸರ್ ಅವರು ಜೈವಿಕ ಸಿದ್ಧಾಂತದ ಪ್ರತಿಪಾದಕರಾಗಿದ್ದಾರೆ. ಸ್ಪೆನ್ಸರ್ ಅವರ ಪ್ರಕಾರ ರಾಜ್ಯ ಮತ್ತು ವ್ಯಕ್ತಿಯ ಬೆಳವಣಿಗೆಗೆ ಸಂಬಂಧಿಸಿದಂತೆ ಯಾವ ವ್ಯತ್ಯಾಸವೂ ಇಲ್ಲ. ಜೀವಿಯ ಲಕ್ಷಣಗಳು ಹಾಗೂ ರಾಜ್ಯದ ಲಕ್ಷಣಗಳು ಒಂದೇ ರೀತಿ ಇರುವಂಥದ್ದು. ಇಲ್ಲಿ ಜೈವಿಕ ಸಿದ್ಧಾಂತದಲ್ಲಿ ಪಾಯಿಂಟ್ಸ್ಗಳನ್ನು ಇಲ್ಲಿ ಮಾಡ್ಕೊಳ್ತಾ ಹೋಗಬೇಕು. ಅದರಲ್ಲಿ ಬೇರೆ ಯಾವುದೇ ರೀತಿಯ ಅವರು ವಿವರಣೆಯನ್ನು ಕೊಡಲಿಲ್ಲ. ಸಾರಾಂಶದಲ್ಲಿರುವಂಥದ್ದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು. ಜೈವಿಕ ಸಿದ್ಧಾಂತ, ರಾಜ್ಯದ ಜೈವಿಕ ಸಿದ್ಧಾಂತವು ರಾಜ್ಯ ಮತ್ತು ವ್ಯಕ್ತಿಯ ನಡುವಿನ ಸಂಬಂಧವನ್ನು ತಿಳಿಸ್ತದೆ. ಅದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ. ಜೈವಿಕ ಸಿದ್ಧಾಂತವು ರಾಜ್ಯ ಮತ್ತು ವ್ಯಕ್ತಿಗಳ ನಡುವಿನ ಸಂಬಂಧವನ್ನು ತಿಳಿಸ್ತದೆ. ರಾಜ್ಯವು ಸ್ವರೂಪದಲ್ಲಿ ಒಂದು ಸಜೀವ ಪ್ರಾಣಿಯಾಗಿದೆ. ರಾಜ್ಯ ಮತ್ತು ವ್ಯಕ್ತಿಗಳ ನಡುವಿನ ಸಂಬಂಧವು ಜೀವಿಗೂ ಮತ್ತು ಅದರ ಜೀವಕಣಗಳಿಗಿರುವ ಸಂಬಂಧವನ್ನು ಹೋಲುತ್ತದೆ. ಹರ್ಬರ್ಟ್ ಸ್ಪೆನ್ಸರ್ ಅವರು ಜೈವಿಕ ಸಿದ್ಧಾಂತದ ಪ್ರತಿಪಾದಕರು. ಅನೇಕ ಜೀವಕೋಶಗಳಿಂದ ರಚನೆಯಾಗಿರುವಂತೆ ರಾಜ್ಯವು ಸಹ ವ್ಯಕ್ತಿಗಳಿಂದ ರಚನೆಯಾಗಿದೆ. ಜೈವಿಕ ಸಿದ್ಧಾಂತವು ಸಣ್ಣದಾಗಿ ಪ್ರಾರಂಭವಾಗಿ ನಂತರ ದೊಡ್ಡದಾಗಿ ಬೆಳೆಯುತ್ತದೆ. ಜೈವಿಕ ಸ್ವರೂಪದಲ್ಲಿರುವ ಪ್ರಾರಂಭಿಕ ಸರಳತೆಗೆ ಬದಲಾಗಿ ಸಂಕೀರ್ಣತೆ ಇರುತ್ತದೆ. ಸ್ವರೂಪದಲ್ಲಿ ಸರಳತೆಯಿಂದ ಸಂಕೀರ್ಣತೆಯೆಡೆಗೆ ಹೋಗುತ್ತದೆ. ಬೆಳವಣಿಗೆ ಮತ್ತು ಶಿಥಿಲತೆಯ ನಿಯಮಕ್ಕೆ ಒಳಪಡುತ್ತದೆ. ಜೈವಿಕ ಸಿದ್ಧಾಂತವು ಬೆಳವಣಿಗೆ ಮತ್ತು ಶಿಥಿಲತೆಯ ನಿಯಮಕ್ಕೆ ಒಳಪಡುತ್ತದೆ. ಪೋಷಣಾ ವ್ಯವಸ್ಥೆ, ವಿತರಣಾ ವ್ಯವಸ್ಥೆ, ನಿಯಂತ್ರಣ ವ್ಯವಸ್ಥೆಯನ್ನು ಹೊಂದಿದೆ. ಪೋಷಣಾ ವ್ಯವಸ್ಥೆ, ವಿತರಣಾ ವ್ಯವಸ್ಥೆ, ನಿಯಂತ್ರಣ ವ್ಯವಸ್ಥೆಯನ್ನು ಹೊಂದಿದೆ. ಈ ರೀತಿಯಾಗಿ ಜೈವಿಕ ಸಿದ್ಧಾಂತವನ್ನು ನಾವು ತಿಳ್ಕೊಳ್ಬೋದಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 2ರಲ್ಲಿ ಬರುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅದರ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಇದರಲ್ಲಿ ಇವುಗಳೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಬ್ಲಾಕ್ 1 ನಾವು ಸಂಪೂರ್ಣವಾಗಿ ಇವತ್ತು ಮುಗಿಸಿದ್ದೇವೆ. ಇನ್ನು ಬ್ಲಾಕ್ 2ರಲ್ಲಿ ಬರುವಂತಹ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳುವ ಸ್ನೇಹಿತರೆ, ಧನ್ಯವಾದಗಳು.